ಈ ವಿಡಿಯೋ ನೋಡ್ತಿರೋಂತಹ ಪ್ರತಿಯೊಬ್ಬರಿಗೂ ನಮಸ್ಕಾರ ಹೇಳ್ತಾ the Kannada YouTube channel the travel path Kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇದೀಗ ನಾವು ಬಂದಿದ್ದೇವೆ ಮೈಸೂರು. ಮೈಸೂರು ಅಂದ್ರೆ ಸಾಂಸ್ಕೃತಿಕ ನಗರಿ ಮೈಸೂರು. ಆ ಮೈಸೂರಲ್ಲಿ ಆ ಫೇಮಸ್ ಆಗಿರುವಂತಹ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೇವೆ. ಚಾಮುಂಡಿ ಬೆಟ್ಟ ವಿಡಿಯೋ ನೋಡ್ತಾ ಎಂಜಾಯ್ ಮಾಡ್ತಾ ಅಂತ ಕೇಳ್ತಾ ಮುಂದೆ ಸಾಗೋಣ ಬನ್ನಿ. ಎಲ್ಲರೂ ಲಾಗ್ ಮಾಡಿ ಲಾಗ್ ಮಾಡಿ ಅಂತ ಕೇಳ್ತಿದ್ದೆ. ಸೊ ಲಾಗ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೀನಿ ಇವತ್ತಿಂದ. ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮುಂದೆ ಸಾಗೋಣ ಬನ್ನಿ. ಅಮ್ಮ, ಮೈಸೂರಿಗೆ ಬಂದಿದ್ದೀನಮ್ಮ. ಮೈಸೂರಲ್ಲಿರೋ ಚಾಮುಂಡಿ ಬೆಟ್ಟ ಕೂಡ ಬಂದ್ಬಿಟ್ಟಿದೀನಮ್ಮ. ಕಂಪ್ನಿ ಕಂಪ್ನಿ ಅಂತ ಸಾಯ್ತಾರ ಬೋಳಿ ಮಕ್ಳೇ, ಬಂಡ್ರೋ ಸುತ್ತು ಬಂಡ್ರೋ. ಇವಾಗ ನಾವು ಬಂದಿದ್ರಿ ಮಹಾಬಲೇಶ್ವರ ದೇವಸ್ಥಾನಕ್ಕ ಬಂದಿದ್ರಿ, ಬಂದ್ ನೋಡ್ತಾ ಇದ್ರಿ. ನೀವು ನೋಡ್ರಿ, ಎಂಜಾಯ್ ಮಾಡ್ರಿ. ಇದು ನಮ್ ಕೋಲಾರ ಭಾಷೆ ತಿಳ್ಕೊಳ್ರೆ, ತಿಳಿದಿದ್ದ ತಿಳ್ಕೊಳ್ರಿ, ತಿಳಿದಿರೋ ನೋಡ್ಕೊಳ್ರಿ, ನೋಡಿ ಶೇರ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. The travel path Kannada YouTube channel. ಬರೀ ನೋಡೋದಷ್ಟಲ್ಲ ಗುರು, ಸಬ್ಸ್ಕ್ರೈಬ್ ಕೂಡ ಮಾಡಿಸ್ಗುರು. ಏ ಬಂಡ್ರೋ, ಮೈಸೂರು ಬೆಟ್ಟ ರೋಡ್ ಬಂಡ್ರೋ.
ಇಲ್ಲಿಂದ ಹತ್ಬೇಕು.
ಇಲ್ಲಿಂದ ಹತ್ಬೇಕಾಗಿರೋದು ಪಾದ ಮುಟ್ಟಿ.
ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಕುಂಕುಮ ಇಟ್ಕೊಂಡು ಅಲ್ಲಿ ಹೋಯ್ತಾ.
ಹಣ್ಣಿನ ಮಳಿಗೆಯು ಪ್ರಾರಂಭವಾಗಿದೆ ಹೊಸದಾಗಿ. ಎಲ್ಲರೂ ಈ ಮಳಿಗೆಯಲ್ಲಿ ಒಂದು ಸಮ ಒಂದು ಸಲ ಬಂದು ಭೇಟಿ ನೀಡಿ. ಇದರ location Mutkalli housing board signal auto stand opposite ಇದೆ. ಎಲ್ಲರೂ ಒಮ್ಮೆ ಭೇಟಿ ನೀಡಿ. ಹಣ್ಣಿನ ಜೊತೆಗೆ ಗಿಫ್ಟ್ ಬೊಕೆಯೂ ಸಹ ತಯಾರಿಸಲಾಗುವುದು. ಎಲ್ಲಾ ತರಹದ ಹಣ್ಣುಗಳು ಸಹ ನಿಮಗೆ ಇಲ್ಲಿ ದೊರೆಯುತ್ತದೆ. ತಾಜಾವಾದ ಹಣ್ಣುಗಳು ಸಹ ಇಲ್ಲಿ ದೊರೆಯುತ್ತದೆ. ಒಮ್ಮೆ ಒಂದು ಸಲ ಭೇಟಿ ಕೊಡಿ. ಈ ಹಣ್ಣಿನ ಸವಿರುಚಿಯನ್ನ ಸವಿಯಿರಿ. ನಿಮ್ಮ ಕುಟುಂಬದವರನ್ನು, ನಿಮ್ಮ ಸ್ನೇಹಿತರನ್ನು, ನಿಮ್ಮ ಬಂಧು ಬಳಗವನ್ನು ಒಂದೇ ಸಲ ಕರೆದುಕೊಂಡು ಇಲ್ಲಿ ಬಂದು ಈ ಹಣ್ಣನ್ನು ತೆಗೆದುಕೊಂಡು ಹೋಗಿ ಮತ್ತೆ ಈ ಹಣ್ಣಿಗೆ ಮಳಿಗೆಗೆ, ವೀರಭದ್ರೇಶ್ವರ ಮಳಿಗೆಗೆ, ಹಣ್ಣಿನ ಮಳಿಗೆಗೆ ಭೇಟಿ ನೀಡಿ.
The travel path Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಬನ್ನಿ ಮುಂದೆ ಹೋಗೋಣ. ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ದೇವ ದೇವಸ್ಥಾನದ ಗೋಪುರ ನೋಡೋದಕ್ಕೆ ಈ ತರ ಕಾಣುತ್ತೆ ನೋಡಿ, ಎಂಜಾಯ್ ಮಾಡಿ. ಹಲೋ, ಹಂಗೆ ಚಾಮುಂಡೇಶ್ವರಿ ದೇವಸ್ಥಾನ ನೋಡ್ಕೊಂಡು ಹಂಗೆ ಮುಂದೆ ಬನ್ನಿ. ಮುಂದೆ ಬಂದಿದ ತಕ್ಷಣ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ನೋಡ್ಕೊಂಡು ಮುಂದೆ ಬಂದ ತಕ್ಷಣನೇ ಮಹಾಬಲೇಶ್ವರ ದೇವಸ್ಥಾನಕ್ಕೆ ದಾರಿ ಹಿಂಗೆ ಇರುತ್ತೆ. ಬನ್ನಿ ಆರಾಮಾಗಿ ಗೇಟಲ್ಲಿ ಮುಂದೆ ಹೋಗಿ. ಅಲ್ಲಿ ಕಾಣ್ತಿರೋದು ಚಾಮುಂಡೇಶ್ವರಿ ದೇವಸ್ಥಾನ. ಹಂಗೆ ಒಂದು ನೂ ನೂರ್ ಇನ್ನೂರು ಮೀಟರ್ ಬಂದ್ರೆ ಮಹಾಬಲೇಶ್ವರ ದೇವಸ್ಥಾನ ಮುಂದೆ ಇರುತ್ತೆ ನೋಡಿ. ಇವನ್ನ ಎಂಜಾಯ್ ಮಾಡಿ. ಮಹಾಬಲೇಶ್ವರ ದೇವಸ್ಥಾನ ನೋಡೋದಕ್ಕೆ ಈ ತರ ಕಾಣುತ್ತೆ. ಒಳಗಡೆ ಫೋಟೋ ಶೂಟು ಮತ್ತೆ ವಿಡಿಯೋಗ್ರಫಿಗೆಲ್ಲ ಅಲೋ ಇರೋದಿಲ್ಲ, ಅದಕ್ಕೆ ನಾವು ತೋರ್ಸಕ್ ಆಗೋದಿಲ್ಲ. ನೀವು ಬನ್ನಿ, ಡೈರೆಕ್ಟ್ ಆಗಿ ನೋಡಿ, ಎಂಜಾಯ್ ಮಾಡಿ. ಮಹಾಬಲೇಶ್ವರ ದೇವಸ್ಥಾನ ದರ್ಶನ ಮಾಡ್ಕೊಂಡು ದೇವ್ರನ್ನ, ಈಶ್ವರ ಇರೋದು ಒಳಗಡೆ, ಈಶ್ವರ ಮತ್ತೆ ನಂದಿ ಇರುತ್ತೆ ನೋಡಿ, ಎಂಜಾಯ್ ಮಾಡಿ ವ್ಯೂನ, ಸಖತ್ತಾಗಿದೆ. ಅದೇ ರೀತಿ ಮುಂದೆ ಬಂದ್ರೆ ಶ್ರೀ ನರಸಿಂಹ ಸ್ವಾಮಿ, ಅಲ್ಲ ಸಾರಿ, ನಾರಾಯಣ ಸ್ವಾಮಿ ದೇವಾಲಯ ಇದೆ ನೋಡಿ. ಈ ತರ ಕಾಣುತ್ತೆ ನೋಡೋದಕ್ಕೆ. ಬನ್ನಿ, ಬಂದು ನೋಡಿ. ವ್ಯೂ ನೋಡೋದಕ್ಕೆ ಈ ತರ ಕಾಣುತ್ತೆ. ಇನ್ಸೆಟ್ ಫೋಟೋಗ್ರಫಿ ಎಲ್ಲ ಅಲೋ ಇರಲ್ಲ, ಬಂದು ನೋಡಿ, ಎಂಜಾಯ್ ಮಾಡಿ ಅಷ್ಟೇ. ಹಾಗೆ ಅಲ್ಲಿ ದರ್ಶನ ಮಾಡ್ಕೊಂಡ್ ಬಂದಿದ ತಕ್ಷಣನೇ ಆ ಬೆಳಗ್ಗೆ ಯೋಗಾಸನ ಮಾಡೋದಕ್ಕೆ ಮತ್ತೆ ಎಕ್ಸರ್ಸೈಸ್ ಮಾಡೋದಕ್ಕೆ ಇದು ಮಂಟಪ ತರ, ಅಂದ್ರೆ ಸ್ಟೇಡಿಯಂ ತರ ಇದೆ, ನೋಡ್ತಿರ್ಬೋದು. ನೋಡಿ, ವ್ಯೂಸ್ನ ಎಂಜಾಯ್ ಮಾಡಿ. ಅವೇ ನೀವು ಗೋಪುರ ನೋಡಿದ್ರಲ್ಲ, ಅದು ಎಕ್ಸಿಟ್. ಇವಾಗ ನೋಡ್ತಿದ್ದೀರಾ ದೇವಸ್ಥಾನದ ಪ್ರವೇಶ ದ್ವಾರ, ಅಂದ್ರೆ ಎಂಟ್ರಿ. ಈ ಕಡೆಯಿಂದ ಎಂಟ್ರಿ ಆಗ್ತೀರಾ, ಈ ಕಡೆಯಿಂದ ಎಂಟ್ರಿ ಆಗ್ತೀರಾ. ಫ್ರಂಟ್ ಸೈಡ್ ಗೋಪುರ ನೋಡಕ್ ನೋಡಿ ಈ ತರ ಕಾಣುತ್ತೆ. ನೋಡಿ, ಎಂಜಾಯ್ ಮಾಡಿ. ನೆಕ್ಸ್ಟ್ ಟೈಮ್ ಬರುವಾಗ ಯೂಸ್ ಆಗುತ್ತೆ. ನೀವು ಇದೇ ನೋಡ್ತಿದ್ರೆ ದೇವಸ್ಥಾನ ಮುಂದೆ ಇರುವಂತಹ ಬಜಾರ್ ಅಥವಾ ಮಾರ್ಕೆಟ್ ಅಂತ ಹೇಳ್ಬೋದು. ಹಾ, ಬನ್ನಿ ಹಂಗೆ ನೋಡ್ಕೊಂತ ಹೋಗೋಣ ಮಾರ್ಕೆಟ್ನ. ನೋಡಿ, ಎಂಜಾಯ್ ಮಾಡಿ ಮಾರ್ಕೆಟ್ನ. ಮಹಿಷಾಸುರ ಸ್ಟ್ಯಾಚು ಮುಂದೆನೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಸಹ ಇದೆ. ನಡಿಯಕ್ ಆಗದಿದ್ರು, ನಡಿಯಕ್ ಕಷ್ಟ ಅಂತವ್ರು ಯೂಸ್ ಮಾಡ್ಕೊಳ್ಳಿ. ಹಿಂದೆ ನೋಡ್ತಿರ್ಬೋದು, ಫಾರಿನರ್ ಸಹ ಬಂದಿದ್ದಾರೆ ನೋಡಿ, ಫಾರಿನರ್ ಸಹ ಎಂಜಾಯ್ ಮಾಡಿ. ಚಾಮುಂಡಿ ದೇವಸ್ಥಾನ ಆ ಮೆಟ್ಲುಗಳು ಅಂದ್ರೆ ನಡ್ಕೊಂಡು ಹೋಗಕ್ಕೆ ದಾರಿ ಈ ಕಡೆಗಿದೆ, ನೋಡ್ತಿರ್ಬೋದು. ಈಗ ಇದೀಗ ನೀವು ನೋಡ್ತಾ ಇರ್ಬೋದು ಚಾಮುಂಡಿ ಬೆಟ್ಟದಲ್ಲಿರುವಂತಹ ಗೋಶಾಲೆ. ಬನ್ನಿ ಹೋಗೋಣ, ಕನ್ನಡ ಸಾಂಗ್ ಕೇಳ್ಕಂತ.
ಅಣ್ಣಯ್ಯ ತಮ್ಮಯ್ಯ ನಂಜುಂಡೇಶ್ವರ ನಾನಯ್ಯ, ಆ, ಅಣ್ಣಯ್ಯ ತಮ್ಮಯ್ಯ ನಂಜುಂಡೇಶ್ವರ.
ಕನ್ನಡ ಕುಲಕ್ಕೆ ನಾನೆಂದು ಸ್ವಂತ ಕಾಣಯ್ಯ. ಅಣ್ಣಯ್ಯ ತಮ್ಮಯ್ಯ.
ಹಂಗೆ ಬರ್ತಾ ದೇವಸ್ಥಾನದಲ್ಲಿ ಪೂಜೆ ನಡೀತಿತ್ತು, ಪೂಜೆ ನೋಡ್ಕೊತಿದ್ವಿ. ಇವಾಗ ನೀವು ನೋಡ್ತಿದ್ದೀರಾ ಮೈಸೂರು ಸಿಟಿ. ಮೈಸೂರು ಸಿಟಿ ನೋಡೋದಕ್ಕೆ ಚಾಮುಂಡಿ ಬೆಟ್ಟದಿಂದ ಈ ತರ ಕಾಣುತ್ತೆ. ನೋಡಿ, ವ್ಯೂನ ಎಂಜಾಯ್ ಮಾಡಿ. ತಗ ಝೂಮ್ ಆಗಿ ತೋರಿಸ್ತೀನಿ ಅಷ್ಟೇ. ಇದೀಗ ನೀವು ನೋಡ್ತಿದ್ದೀರಾ ನಂದಿ ವಿಗ್ರಹ ನೋಡಿ, ಎಂಜಾಯ್ ಮಾಡಿ. ಆ ನಂದಿ ವಿಗ್ರಹದ ಮುಂದೆನೆ ಇರುವಂತಹ ಜ್ಯೂಸ್ ಅಂಗಡಿಗೆ ಬನ್ನಿ, ದಯವಿಟ್ಟು ಬನ್ನಿ. ಈ ರೈತರು ಅಂದ್ರೆ ಇವರು ಚೆನ್ನಾಗಿ ಮಾತಾಡೋದ ಜೊತೆಗೆ ಮನ್ಸು ಕೂಡ ಚ- ಉತ್ತಮ ಅಂತ ಹೇಳ್ಬೋದು ನಾವು. ಬನ್ನಿ, ಜ್ಯೂಸ್ ಕುಡೀರಿ, ಹೊಟ್ಟೆ ತುಂಬಾ ಕೊಡ್ತಾರೆ. ಇದೀಗ ನೀವು ನೋಡ್ತಾ ಇರ್ಬೋದು ನಂದಿ. ನಂದಿ ಗುಣ ಒಂದೇ, ಮುಂದೆ ಬಂದ್ರೆ ಗುಮ್ಮದೆ, ಹಿಂದೆ ಬಂದ್ರೆ ಒದೆಯೋದೆ. ಅದು ಕರೆಕ್ಟ್ ಆಗಿದ್ರೆ ಮಾತ್ರ. ನೀವು ಕರೆಕ್ಟ್ ಆಗಿದ್ರೆ ಏನು ಮಾಡೋದಿಲ್ಲ. ಕೆಳಗಡೆಯಿಂದ ಅರ್ಧಕ್ಕೆ ಆರ್ನೂರು ಸ್ಟೆಪ್ಸ್ ಬರ್ತವೆ, ನೋಡ್ಬೋದು. ಇಲ್ಲಿಂದ ಆರ್ನೂರು ಇರುತ್ತೆ. ನಿಮ್ಗೆ ಸರಿಯಾಗಿ ಕಾಣ್ತೇ ಕಾಣದೇ ಇರ್ಬೋದು, ಪಾಂಡವರ ಮೆಟ್ಟಿಲು ಅಂತ ಐತೆ. ಟಾಪ್ ವ್ಯೂ. ಆ ಮರದಿಂದ ಕಾಣ್ತಿರ್ಬೋದು ನಿಮ್ಗೆ ಸ್ಟೇಡಿಯಂ. ಝೂಮ್ ಹಾಕಿ ತೋರ್ಸ.
ಸಿ ಬಿಗೆ ಜೈ R C B, Jai R C B. Travel path YouTube channel ನ ಸಬ್ಸ್ಕ್ರೈಬ್ ಮಾಡಿ.
ನೀವಿದೀಗ ನೋಡ್ತಾ ಇದ್ದೀರಾ ವಿಘ್ನ ವಿನಾಯಕ ಗಣಪತಿ, ಇವರ ಅರ್ಚಕರು. ಇದೀಗ ನೀವೇನ್ ನೋಡ್ತಿದ್ರೆ ಇದು ಚಾಮುಂಡೇಶ್ವರಿ ತಾಯಿಯ ಪಾದ. ಇದೀಗ ನೋಡ್ತಾ ಇದ್ದೀರಾ ಚಾಮುಂಡೇಶ್ವರಿ ಬೆಟ್ಟದ ಎಂಟ್ರೆನ್ಸ್. ಇದೀಗ ನೀವೇನ್ ನೋಡ್ತಾ ಇದ್ದೀರಾ ಚಾಮುಂಡೇಶ್ವರಿ ದೇವಸ್ಥಾನ ಕೆಳಗಡೆ ಇರುವಂತಹ ಅಯ್ಯಪ್ಪನ ದೇವಸ್ಥಾನ. ಬೆಟ್ಟದಿಂದ ಕೆಳಗಡೆ ಬಂದು ಬಸ್ಸಿಗೆ ಹೋಗೋರಿಗೆ ಅನುಕೂಲ ಆಗ್ಲಿ ಅಂತ ವಿಡಿಯೋ. ಈ ಮುಂದೆ ನೋಡ್ತಿದ್ರಲ್ವಾ, ಮುಂದೆ ಹೋಗಿ ಈ ಕಡೆ ರೈಟ್ ತಗೋಬೇಕು. ಯಾವ ಕಡೆ ಅಂದ್ರೆ ದೇವಸ್ಥಾನದಿಂದ ಈ ಕಡೆ ರೈಟ್ ತಗೊಂಡ್ರೆ ಲೈಟ್ ರೈಟ್ ಅಲ್ಲ ಲೆಫ್ಟ್, ಎಡಗಡೆ. ಎಡಗಡೆಗೆ ಹೋದ್ರೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಒಂದು ಒಂದು ಆರ್ನೂರಿಂದ ಏಳ್ನೂರು, ಒಂದು ಕಿಲೋಮೀಟರ್ ಅನ್ಕೊಳ್ಳಿ. ಇದೀಗ ನೀವು ನೋಡ್ತಾ ಇದ್ದೀರಾ ಚಾಮುಂಡೇಶ್ವರಿ ಹ್ಮ್ ಮೆಟ್ಲು ಹತ್ರ ಇರುವಂತಹ ಸೋಮನಾಥೇಶ್ವರ ದೇವಸ್ಥಾನ. ಈಶ್ವರ ದೇವಸ್ಥಾನ ನೋಡ್ಕೊಂಡ್ ಬಂದ ತಕ್ಷಣ ಬರ್ತಾನೆ ಎರಡು ದಾರಿ ಕಾಣಿಸುತ್ತೆ, ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳ್ತಿದೀನಿ. ಲೆಫ್ಟ್ ಸೈಡ್ ಈ ಕಡೆ ಹೋದ್ರೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಹಂಗೆ ಗೌರ್ಮೆಂಟ್ ಬಸ್ ಬಂತು, ಹತ್ಕೊಂಡು ಹೋಯ್ತಾ ಇದೀವಿ.